ಮಧೂರು ಕ್ಷೇತ್ರದಲ್ಲಿ ಅಷ್ಟಬಂಧ ಬ್ರಹ್ಮಕಲಶೋತ್ಸವ ಹಾಗೂ ಮೂಡಪ್ಪ ಸೇವೆ, ಹರಿದು ಬರುತ್ತಿರುವ ಜನಸಾಗರ.
100% ಶೈಕ್ಷಣಿಕ ಶ್ರೇಷ್ಠತೆ ಹಾಗೂ ಸುಮಾರು 33 ವರ್ಷದ ಸೇವಾ ಅನುಭವವಿರುವ ಶ್ರೀ ಕನಿಲ ಭಗವತಿ ಆಂಗ್ಲ ಮಾಧ್ಯಮ ಶಾಲೆ ಮಂಜೇಶ್ವರದಲ್ಲಿ 2025-26ನೇ ಸಾಲಿನ ಪ್ರವೇಶ ಆರಂಭಗೊಂಡಿದೆ. ಹೆಚ್ಚಿನ ಮಾಹಿತಿಗೆ ಸಂಪರ್ಕಿಸಬೇಕಾದ ದೂರವಾಣಿ ಸಂಖ್ಯೆ 04998208603, 04998208603.
ಕುಂಬಳೆ ಸೀಮೆಯ ಇತಿಹಾಸ ಪ್ರಸಿದ್ಧ ಮಧೂರು ಶ್ರೀ ಮದನಂತೇಶ್ವರ ಸಿದ್ಧಿವಿನಾಯಕ ಕ್ಷೇತ್ರದಲ್ಲಿ ನವೀಕರಣ ಅಷ್ಟಬಂಧ ಬ್ರಹ್ಮ ಕಲಶೋತ್ಸವ ಹಾಗೂ ಮೂಡಪ್ಪ ಸೇವೆಯು ಏಪ್ರಿಲ್ 7ರ ತನಕ ವಿವಿಧ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ಜರುಗಲಿದೆ. ಕೊಡುಗೈ ದಾನಿ ಹಾಗೂ ಬ್ರಹ್ಮಕಲಶೋತ್ಸವ ಸಮಿತಿಯ ಗೌರವಾಧ್ಯಕ್ಷರಾದ ಕುಳೂರು ಕನ್ಯಾನ ಸದಾಶಿವ ಶೆಟ್ಟಿಯವರು ಸ್ವತಃ ಸಂಪೂರ್ಣ ವೆಚ್ಚವನ್ನು ಭರಿಸಿ ನಿರ್ಮಿಸಿಕೊಟ್ಟ ಮಹಾದ್ವಾರ ಹಾಗೂ ಭವ್ಯ ರಾಜಾಂಗಣ ಲೋಕಾರ್ಪಣೆಯೊಂದಿಗೆ ಆರಂಭಗೊಂಡ ಕಾರ್ಯಕ್ರಮ ನಿರಂತರವಾಗಿ ವಿವಿಧ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳಿಂದ ಸಂಪನ್ನಗೊಳ್ಳಲಿದೆ. ಮಾರ್ಚ್ 29ರ ಶನಿವಾರ ಬೆಳಿಗ್ಗೆ 8 ಗಂಟೆಗೆ ಪೂರ್ಣ ನವಗ್ರಹ ಹೋಮ, ಶೇಖಬಿಂಬ ಶುದ್ಧಿ ಪ್ರಕ್ರಿಯೆ, ವಿಶೇಷ ಪ್ರಾಯಶ್ಚಿತ್ತ ಹೋಮ ಹಾಗೂ ಸಂಜೆ 5 ಗಂಟೆಗೆ ನವಶಕ್ತಿ ಹೋಮ, ಜೀವಕುಂಭಾದಿವಾಸ, ಅಷ್ಟಬಂಧ ವಾಸ, ಉಪದೇವ ಅಂಶರೂಪಿ ಸದಾಶಿವ ಹಾಗೂ ಕಾಶಿ ವಿಶ್ವನಾಥ ಲಿಂಗಾಧಿವಾಸ ಕಾರ್ಯಕ್ರಮಗಳು ನಡೆಯಲಿದೆ. ಮಾರ್ಚ್ 30ರಂದು ಮಧೂರು ಕ್ಷೇತ್ರ ಮದನಂತೇಶ್ವರ ದೇವರ ಪ್ರಸಾದಕ್ಕೆ ಶಿಖರ ಪ್ರತಿಷ್ಠೆ, ಶಿಖರ ಕಲಶಾಭಿಷೇಕ, ಅಷ್ಟಬಂಧ ಪ್ರತಿಷ್ಠೆ, ಜೀವಕುಂಭಾಭಿಷೇಕ, ಅಂಶರೂಪಿ ಸದಾಶಿವ ಹಾಗೂ ಕಾಶಿ ವಿಶ್ವನಾಥ ಉಪದೇವ ಲಿಂಗ ಪ್ರತಿಷ್ಠೆ, ಪ್ರತಿಷ್ಠಾ ಕಲಶಾಭಿಷೇಕ ನಡೆಯಲಿದೆ. ಮಾರ್ಚ್ 31ರಂದು ಬೆಳಿಗ್ಗೆ 8 ಗಂಟೆಗೆ ಪೂರ್ವಾಹ್ನ 9:10 ಬಳಿಕ 11 ಗಂಟೆಯ ಮಧ್ಯೆ ವೃಷಭ ಲಗ್ನ ಸುಮುಹೂರ್ತದಲ್ಲಿ ಶ್ರೀ ಧರ್ಮಶಾಸ್ತ್ರ ದುರ್ಗಾ ಸುಬ್ರಹ್ಮಣ್ಯ ವೀರಭದ್ರ ದೇವರ ಪ್ರತಿಷ್ಠೆ, ಪ್ರತಿಷ್ಠಾ ಕಲಶಾಭಿಷೇಕ, ಅಂಶರೂಪಿ ಸದಾಶಿವ ಕಾಶಿ ವಿಶ್ವನಾಥ ಸನ್ನಿಧಿಯಲ್ಲಿ ಕಲಶಾಭಿಷೇಕ ಹಾಗೂ ರುದ್ರಯಾಗ ನಡೆಯಲಿದೆ. ಸಂಜೆ 5 ಗಂಟೆಗೆ ಶ್ರೀ ಧರ್ಮಶಾಸ್ತ್ರ ದುರ್ಗಾ ಸುಬ್ರಹ್ಮಣ್ಯ ವೀರಭದ್ರ ಕಲಶಾಧಿವಾಸ ಆದಿವಾಸ ಹೋಮಗಳು ನಡೆಯಲಿದೆ. ಏಪ್ರಿಲ್ 1ರಂದು ಶ್ರೀ ಧರ್ಮಶಾಸ್ತ್ರ ದುರ್ಗಾ ಸುಬ್ರಹ್ಮಣ್ಯ ವೀರಭದ್ರ ಸನ್ನಿಧಿಯಲ್ಲಿ ಕಲಶಾಭಿಷೇಕ, ತತ್ವಹೋಮ, ತತ್ವ ಕಲಶಾಭಿಷೇಕ ಹಾಗೂ ಚಂಡಿಕಾ ಯಾಗ ನಡೆಯಲಿದೆ. ಸಂಜೆ 5 ಗಂಟೆಗೆ ಭದ್ರಕ ಮಂಡಲ ಪೂಜೆ, ಪಂಚವಿಂಶಿ ದ್ರವ್ಯ ಮಿಥಿಲ ಸಹಸ್ರ ಸಹಿತ ಬ್ರಹ್ಮಕಲಶಾಧಿವಾಸ, ಮಹಾಗಣಪತಿ ದೇವರಿಗೆ 109 ಕಲಶ ಪ್ರತಿಷ್ಠೆ ಆದಿವಾಸ ಹೋಮ ನಡೆಯಲಿದೆ. ಏಪ್ರಿಲ್ 2ರಂದು ಬೆಳಿಗ್ಗೆ 7 ಗಂಟೆಗೆ ಬ್ರಹ್ಮಕಲಶಾಭಿಷೇಕ ಪ್ರಾರಂಭ. ಪೂರ್ವಾಹ್ನ 9:55ಕ್ಕೆ ಸರಿಯಾಗಿ ಒದಗುವ ವೃಷಭ ಲಗ್ನ ಸುಮುಹೂರ್ತದಲ್ಲಿ ಬ್ರಹ್ಮಕುಂಭಾಭಿಷೇಕ, ಶ್ರೀ ಮಹಾಗಣಪತಿ ದೇವರಿಗೆ ಬ್ರಹ್ಮಕುಂಭಾಭಿಷೇಕ, ಮಹಾಮೂಡಪ್ಪ ಸೇವೆಯ ಪ್ರಾರ್ಥನೆ ನಡೆಯಲಿದೆ. ಏಪ್ರಿಲ್ 2ರಂದು ಬ್ರಹ್ಮಕಲಶಾಭಿಷೇಕ ಪ್ರಾರಂಭ. ಪೂರ್ವಾಹ್ನ 9:55ಕ್ಕೆ ಸರಿಯಾಗಿ ಒದಗುವ ವೃಷಭ ಲಗ್ನ ಸುಮುಹೂರ್ತದಲ್ಲಿ ಬ್ರಹ್ಮಕುಂಭಾಭಿಷೇಕ, ಶ್ರೀ ಮಹಾಗಣಪತಿ ದೇವರಿಗೆ ಬ್ರಹ್ಮಕುಂಭಾಭಿಷೇಕ, ಮಹಾಮುಡಪ್ಪ ಸೇವೆಯ ಪ್ರಾರ್ಥನೆ, 128 ಕಾಯಿ ಅಪದ್ರವ್ಯ ಮಹಾಗಣಪತಿ ಯಾಗ ಮಹಾಪೂಜೆ ನಡೆಯಲಿದೆ. ಜೊತೆಗೆ ವಿವಿಧ ಮಠಾಧೀಶರು, ಯತಿಶ್ರೇಷ್ಠರು, ಕೇಂದ್ರ ಸಚಿವರು, ಧಾರ್ಮಿಕ ಮತ್ತು ದತ್ತಿ ಇಲಾಖೆ ಅಧಿಕೃತರು ಸೇರಿದಂತೆ ಧಾರ್ಮಿಕ ಹಾಗೂ ಸಾಮಾಜಿಕ ಕ್ಷೇತ್ರದ ಪ್ರಮುಖರು ಮುಂತಾದವರು ಪಾಲ್ಗೊಳ್ಳುವ ಧಾರ್ಮಿಕ ಸಭಾ ಕಾರ್ಯಕ್ರಮ ನಡೆಯಲಿದೆ. ಸಾಂಸ್ಕೃತಿಕ ಕಾರ್ಯಕ್ರಮದ ಅಂಗವಾಗಿ ದಾಸಭಕ್ತಿ ಸಂಕೀರ್ತನೆ, ಭಕ್ತಿ ರಸಮಂಜರಿ, ಸಂಗೀತ ಕಚೇರಿ, ನೃತ್ಯ ವೈಭವ, ಭರತನಾಟ್ಯ, ಯಕ್ಷಗಾನ ಬಯಲಾಟ, ಯಕ್ಷಗಾನ ತಾಳಮದ್ದಲೆ, ಹರಿಕತೆ, ಅಖಂಡ ಭಜನಾ ಸಂಕೀರ್ತನೆ ನಡೆಯಲಿದೆ. ಏಪ್ರಿಲ್ 7ರಂದು ಸೋಮವಾರ ವಾರ್ಷಿಕ ಜಾತ್ರೆಗೆ ಗೊನೆ ಮುಹೂರ್ತ. ಏಪ್ರಿಲ್ 13ರಿಂದ 17ರವರೆಗೆ ಜಾತ್ರಾ ಮಹೋತ್ಸವ ನಡೆಯಲಿದೆ. ಇತಿಹಾಸ ಪ್ರಸಿದ್ಧ ಮಧೂರು ಶ್ರೀ ಮದನಂತೇಶ್ವರ ಸಿದ್ಧಿವಿನಾಯಕ ಕ್ಷೇತ್ರವು ಸೀಮೆಯ ಪ್ರಧಾನ 4 ಕ್ಷೇತ್ರಗಳಲ್ಲಿ ಒಂದಾಗಿದೆ.
ದೇವಸ್ಥಾನ ಪನ್ಪಿನ ಊರುಗು ಭಾರಿ ಮುಖ್ಯವಾತ್ನ ಒಂಜಿ ಜಾಗ ಕ್ಷೇತ್ರ ಆಪುಂಡು.
ದನ್ಕೆಂಡ ಈ ಕಾಲಘಟ್ಟಡು ನಮ್ಮ ಉಲ್ಲ ಮಾತೆಟ್ಲ ದ್ವಂದ್ವ ದ್ವಂದ್ವ ತೋಜೊಂದುಂಡು. ಅವು ಆ ಒಂದು ಲೆಕ್ಕ ದೇವತಾ ಮನುಷ್ಯ ಆವಡು ನಮ್ಮ ನಿಜವಾದ ಆವಡು ಐಕ್ ಅವಕಾಶಗಳು ನಿಂಚಿನ ಜೀರ್ಣೋದ್ಧಾರ ಮನ್ಪುಡ ನಂಗೆ ಅವಕಾಶ ದೇವರಿಗೆ ಒದಗಾದ ಕೊರ್ಪುಣೆ ಅಂತ.
ಲಂಬೋದರ
ಜಯ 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 ಹೇ ಲಂಬೋದರ.
ಪಾಲಯ ವರದ ಗಣೇಶ, ಪಾಲಯ ಗೌರಿ ಗಣೇಶ.
ಪಾಲಯ ವರದ ಗಣೇಶ, ಪಾಲಯ ಗೌರಿ ಗಣೇಶ.